DK Shivakumar ಸಾಹೇಬ್ರೆ, ನೀವು ನೋಡಲೇಬೇಕಾಗಿರುವಂಥ ಸ್ಟೋರಿ ಇದು. ಕನಸಿನ ನಗರಿ ಬೆಂಗಳೂರಿನಲ್ಲಿ ಇದೆಂಥ ದುರ್ಘಟನೆ. ಡೆಡ್ಲಿ ರಸ್ತೆ ಗುಂಡಿಗೆ ಕಂದಮ್ಮಗಳು ಬೀಳೋದು ಜಸ್ಟ್ ಮಿಸ್ ಆಗಿದೆ. ಇದು ಬ್ರ್ಯಾಂಡ್ ಬೆಂಗಳೂರಿನ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಡೆಡ್ಲಿ ಗುಂಡಿಗೆ school bus ಇದೆಯಲ್ಲ ಮುಗ್ಗರಿಸಿ ಹೋಗಿದೆ. ಮಕ್ಕಳು ಆತಂಕದಲ್ಲಿದ್ದರು ಅಲ್ಲಿ ಆರಂಭದಲ್ಲಿ. ರಸ್ತೆ ಗುಂಡಿ ತಪ್ಪಿಸಲು ಹೋಗಿ ಖಾಸಗಿ ಶಾಲಾ ಬಸ್ ವಾಲಿದೆ. ವರ್ತೂರು ಟು ಬಳಗೆರೆ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ, ಮಕ್ಕಳು ಶಾಕ್ಗೆ ಒಳಗಾಗಿದ್ದಾರೆ. ಜಸ್ಟ್ ಬಚಾವಾಗಿರುವಂಥದ್ದು. DK Shivakumar ಅವರ ಕನಸು ಬ್ರ್ಯಾಂಡ್ ಬೆಂಗಳೂರು, ಬೆಂಗಳೂರನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ. ಮೊದಲು ಬೆಂಗಳೂರಿನಲ್ಲಿರುವಂಥ ಸಮಸ್ಯೆಗಳು, ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಇದು ರಸ್ತೆ ಗುಂಡಿಗಳು. ನೋಡಿ ಯಾವ ರೀತಿಯಾಗಿದೆ. ಜಸ್ಟ್ ಮಿಸ್, ಒಂದು ಸ್ವಲ್ಪ ಯಾಮಾರಿದ್ರು ಕೂಡ ಪಾಪ ಮಕ್ಕಳು ಎಷ್ಟಿದ್ರೋ ಗೊತ್ತಿಲ್ಲ ಒಳಗಡೆ, ಹೆಂಗ ವಾಲಿದೆ ನೋಡಿ. DK Shivakumar ಅವರ ಕನಸಿನ ನಗರಿ ಬೆಂಗಳೂರು. ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ ಅಂತೇಳಿ. ಮಳೆ ಆದರೆ ಸಾಕು, ಮನೆ ಒಳಗೆ ನೀರು ನುಗ್ಗತ್ತೆ, ಅವಾಂತರ ಸೃಷ್ಟಿಯಾಗತ್ತೆ. ಗುಂಡಿ ಯಾವುದೋ ಕೆರೆ ಯಾವುದೋ ಒಂದು ಗೊತ್ತಾಗೋದಿಲ್ಲ. ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕೆಸರುಗದ್ದೆ ರೀತಿಯ ರಸ್ತೆಯಲ್ಲಿ ಶಾಲಾ ವಾಹನ ವಾಲಿದೆ. ಅಲ್ಲಿ ಸ್ವಲ್ಪ ಯಾಮಾರಿದ್ರು ಕೂಡ ಶಾಲಾ ವಾಹನ ಪಲ್ಟಿ ಆಗ್ತಾ ಇತ್ತು. ಅಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಎಡಭಾಗಕ್ಕೆ ಈ ಬಸ್ ವಾಲಿದೆ. ಸುಮಾರು 30ಕ್ಕೂ ಹೆಚ್ಚು ಮಕ್ಕಳಿರುವಂಥ ಖಾಸಗಿ ಶಾಲಾ ಬಸ್ ಇದು. ಬಸ್ ವಾಲುವ ವಿಡಿಯೋ ಈಗ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಬಸ್ ವಾಲಿದ ಕೂಡಲೇ ಪುಟ್ಟ ಪುಟ್ಟ ಕಂದಮ್ಮಗಳು, ಮಕ್ಕಳು ಕಿರಿಚಾಡಿವೆ. ಎಮರ್ಜೆನ್ಸಿ ಬಾಗಿಲಿಂದ ಮಕ್ಕಳನ್ನ ವಾಹನ ಸವಾರರು ರಕ್ಷಣೆ ಮಾಡಿದ್ದಾರೆ. ಒಂದು ವೇಳೆ ಆ ಭಯದಿಂದ ಏನಾದರೂ ಜಂಪ್ ಮಾಡಿದೆ ಆದಲ್ಲಿ ಏನಾಗ್ತಾ ಇತ್ತು ಅಲ್ಲಿ ಅಂತ, ಏನಾಗ್ತಾ ಇತ್ತು ಆ ಪರಿಸ್ಥಿತಿ ಅಂತ, ಏನ್ ನಡೀತಾ ಇದೆ ಬೆಂಗಳೂರಿನಲ್ಲಿ? ಹೆಸರಿಗೆ ಮಾತ್ರ ಬ್ರಾಂಡ್ ಬೆಂಗಳೂರನ್ನ ಮಾಡ್ತೀವಿ, ಗಾರ್ಡನ್ ಸಿಟಿ ಮತ್ತೊಂದು ಮಗದೊಂದು ಅಂತ ಕರಿತೀವಿ, ಬಟ್ ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ ಅಂತೇಳಿ. GBA ಮಾಡಿ ಪರವಾಗಿಲ್ಲ, ಬಟ್ ನಿಮ್ಮ ಉದ್ದೇಶ ಏನಿದೆ, ಯಾವ ರೀತಿಯಾಗಿ ಪ್ಲಾನ್ ಇದೆ? ಪ್ಲಾನ್ ಇಲ್ಲದೆ ನೀವು ಈ ಸುಖ ಸುಮ್ಮನೆ ಘೋಷಣೆ ಮಾಡೋದು ಸರಿಯಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಆ ಮಕ್ಕಳ ಎಲ್ಲರದ್ದು ಅದೃಷ್ಟ ಗಟ್ಟಿ ಇತ್ತು ಅಂತ ಅನ್ಸುತ್ತೆ, ಬಚಾವಾಗಿದ್ದಾರೆ. ಯಾಕೆ ಹಿಂಗಾಗ್ತಾ ಇದೆ, ಸರಿ ಮಾಡುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ ಅಂತೇಳಿ. ಗುಂಡಿಗಳಿಂದ ಎಷ್ಟೋ ಸಾವುಗಳಾಗಿವೆ, ಕಣ್ಮುಂದೆನೇ ಕೂಡ ಇದ್ದಾವೆ ಎಷ್ಟೋ ಉದಾಹರಣೆಗಳು. ಬೆಂಗಳೂರನ್ನ ಸರಿ ಮಾಡಿ ಅದಾದ ನಂತರ ಒಂದು ಬ್ರ್ಯಾಂಡ್ ಬೆಂಗಳೂರು ಅಂತ ಹೆಸರು ಕೊಟ್ಟರೆ ಒಳ್ಳೇದು ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಹೇಮಕುಮಾರ್, ಪ್ರತಿನಿತ್ಯವೂ ಕೂಡ ಬೆಂಗಳೂರಿನಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಅಪಘಾತಗಳಿಗೆಲ್ಲವೂ ಕೂಡ ಪ್ರಮುಖವಾದಂತಹ ಕಾರಣವೇ ರಸ್ತೆಯಲ್ಲಿರುವಂತಹ ಡೆಡ್ಲಿ ರಸ್ತೆ ಒಂದು ಪಾತ್ಹೋಲ್ಸ್ಗಳು, ಗುಂಡಿಗಳು. ಈ ಗುಂಡಿಗಳಿಗೆ ಸದ್ಯಕ್ಕೆ ಇವತ್ತು ಬೆಳ್ಳಂಬೆಳಗ್ಗೆ ಒಂದು ಅಪಘಾತ ಆಗಿರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಅಪಘಾತದಿಂದ ಪುಟ್ಟ ಪುಟ್ಟ ಕಂದಮ್ಮಗಳು ಜಸ್ಟ್ ಮಿಸ್ ತಪ್ಪಾಗಲ್ಲ. ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ವರ್ತೂರು ಟು ಬಳಗೆ 7-8 ತಿಂಗಳಿಂದಲೂ ಕೂಡ ಕಾಮಗಾರಿಯನ್ನ ಮಾಡುವಂತ ಕೆಲಸ GBA ಅಧಿಕಾರಿಗಳು, ಅಂದ್ರೆ ಈ ಹಿಂದೆ ಇದ್ದಂತಹ BBMP ಅಧಿಕಾರಿಗಳು ರಸ್ತೆಯನ್ನು ಸರಿಪಡಿಸಲಿಕ್ಕೆ ಮುಂದಾಗಿದ್ದಾರೆ. ಅದೇ ನಿರಂತರವಾಗಿ ಬೆಂಗಳೂರಿನಲ್ಲಿ ಮಳೆ ಬರ್ತಿರುವಂತ ಕಾರಣದಿಂದಾಗಿ ಅಲ್ಲಿ ರಸ್ತೆ ಗುಂಡಿಗಳೆಲ್ಲ ದೊಡ್ಡ ದೊಡ್ಡ ಹೊಂಡಗಳ ರೂಪದಲ್ಲಿ ನಿರ್ಮಾಣ ಆಗಿದ್ದಾವೆ. ಅಲ್ಲೇ ಅಪ್ಪಿ ತಪ್ಪಿ ಹೋಗುವಂತ ವಾಹನಗಳು ಹೋಗ್ತಿರುವಂತದ್ದು ಕೂಡ ಸ್ಪಷ್ಟವಾಗಿ ವಿಜುವಲ್ ಕೂಡ ಸಾಕ್ಷಿ ಹೇಳ್ತಾ ಇದೆ. ಇವತ್ತು ಬೆಳಗ್ಗೆ 7:30-40 ಸಮಯದಲ್ಲಿ ಅಲ್ಲಿನ ಸ್ಥಳೀಯ ಶಾಲೆಯ ಬಸ್ಸೊಂದು ಹೋಗ್ತಾ ಇತ್ತು. ಸುಮಾರು 45 ಮಕ್ಕಳನ್ನ, ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಕೂರಿಸ್ಕೊಂಡು ಶಾಲೆಗೆ ಹೋಗುವಂತ ಆ ಚಾಲಕನ ನಿಯಂತ್ರಣ ತಪ್ಪಿ ಎಡಭಾಗಕ್ಕೆ ಆ ರಸ್ತೆಯ ಹಳ್ಳವನ್ನ ತಪ್ಪಿಸ್ಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ವಾಲ್ಕೊಳ್ಳುತ್ತೆ. ಆ ವಾಲ್ಕೊಳ್ಳುವಂತಹ ಎಕ್ಸ್ಕ್ಲೂಸಿವ್ ವಿಜುವಲ್ ಕೂಡ ಹಿಂಬದಿಯಿಂದ ಬರ್ತಿದ್ದಂತಹ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆ. ಈ ಸೆರೆಯಾಗಿರುವಂತಹ ವಿಜುವಲ್ ಗಳನ್ನ ನೋಡಿದ್ರೆ ಮಕ್ಕಳು ಜಸ್ಟ್ ಮಿಸ್ ಆದ್ರು ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸ್ಪಷ್ಟವಾಗಿ ಉದಾಹರಣೆಯ ರೂಪದಲ್ಲಿ ಗೊತ್ತಾಗ್ತಾ ಇದೆ. ಕೂಡ ಅಲ್ಲೇ ಸ್ಥಳದಲ್ಲೇ ಹೋಗ್ತಿದ್ದಂತ ವಾಹನ ಸವಾರರು ಮಕ್ಕಳು ಕಿರ್ಚಾಡ್ತಿದ್ದಂತದನ್ನ ನೋಡಿ ಶಾಲೆ ಬಸ್ಸು ಅಪಘಾತ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಒಂದು ವಿಜುವಲ್ ಗಳನ್ನ ಕಣ್ಣಾರೆ ಕಂತಹ ಒಂದು ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳುವಂತ ಜನರು ಕೂಡ ಇರುವಂತದ್ದು. ಆ ಮಕ್ಕಳು ಜಸ್ಟ್ ಮಿಸ್ ಆದ್ರು, ಇಲ್ಲದೇ ಇದ್ದ ಪಕ್ಷದಲ್ಲಿ ಭಾರಿ ಅನಾಹುತ ಆಗ್ತಾ ಇತ್ತು. ಇಲ್ಲಿ ಸಾಕಷ್ಟು ದುರ್ವ್ಯವಸ್ಥೆಯನ್ನ ಮಾಡುವಂತ ಕೆಲಸ GBA ಅಧಿಕಾರಿಗಳು ಮಾಡಿದ್ದಾರೆ. ಎಷ್ಟೋ ದಿನಗಳಿಂದ ನಾವು ಮನವಿಯನ್ನು ಕೂಡ ಕೊಟ್ಟರು ಕೂಡ ಈ ರಸ್ತೆಯನ್ನ ಸರಿಪಡಿಸಲಿಕ್ಕೆ ಯಾರು ಕೂಡ ಮುಂದಾಗಲ್ಲ ಎನ್ನುವ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರುವಂತಹ DK Shivakumar ಸಾಹೇಬ್ರು ಈ ವಿಜಲ್ಗಳನ್ನ ನೋಡ್ಲೇಬೇಕು, ಕೂಡ್ಲೆ ಈ ರಸ್ತೆಯನ್ನ ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ಈ ಅಪಘಾತ ಎನ್ನುವಂಥದ್ದು ಏನು ಮಿಸ್ ಆಗಿದೆಯೋ ಮುಂದಿನ ದಿನಗಳಲ್ಲಿ ಇನ್ನೂ ಭಾರಿ ಗಂಡಾಂತರ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಮೂಲಕವಾಗಿ ಸದ್ಯಕ್ಕೆ GBA ಆಡಳಿತ ವ್ಯಾಪ್ತಿಯಲ್ಲಿರುವಂತಹ ಈ ಒಂದು ರಸ್ತೆ ಏನಿದೆಯೋ ಕೂಡ್ಲೆ ಅಭಿವೃದ್ಧಿ ಪಡಿಸಲೇಬೇಕೆನ್ನುವಂತ ಒತ್ತಾಯವನ್ನು ಕೂಡ ಲೈವ್ ಅಲ್ಲಿ ನೋಡಿದಂತಹ ಜನರು ಆರೋಪ ಮಾಡ್ತಾ ಇದ್ದಾರೆ. ಹೇಮಕುಮಾರ್,
ಮಂಜುನಾಥ್, ಈ ಬಸ್ಸು ಯಾವ ಶಾಲೆಗೆ ಸೇರಿದ್ದು ಅಂತ ಹೇಳಿ ಎಷ್ಟು ಜನ ಮಕ್ಕಳಿದ್ರು, ಸದ್ಯ ಪೋಷಕರು ಏನಾದರೂ ಮಾತನಾಡ್ತಾ ಇದ್ದಾರಾ?
ಖಾಸಗಿ ಶಾಲೆ ಆಗಿದೆ. ಆ ಶಾಲೆಯ ಸಂಬಂಧಪಟ್ಟಾಗೆ ಆ ಶಾಲೆಗೆ ನಾನು ಕೂಡ ಸಂಪರ್ಕ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೇಳಿದೆ. ಸದ್ಯಕ್ಕಂತೂ ಸರ್ ಜಸ್ಟ್ ಮಿಸ್ ಆದ್ರ ಮಕ್ಕಳು. ಸದ್ಯಕ್ಕೆ ಮಕ್ಕಳನ್ನ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ನಿಂದ ಅಲ್ಲೇ ಸ್ಥಳೀಯರು ಸೇರಿದಂತೆ ನಮ್ಮ ಶಾಲಾ ಸಿಬ್ಬಂದಿಗಳು, ಚಾಲಕರೆಲ್ಲರೂ ಕೂಡ ಮಕ್ಕಳನ್ನ ಸೇಫ್ ಆಗಿ ಮತ್ತೊಂದು ಬಸ್ಗೆ ಹತ್ತಿ ಸದ್ಯಕ್ಕೆ ಶಾಲೆ ಕರ್ಕೊಂಡ್ ಬಂದಿದ್ದೀವಿ ಅನ್ನುವಂತ ಮಾಹಿತಿಯನ್ನು ಕೂಡ ಅಲ್ಲಿನ ಆಡಳಿತ ಮಂಡಳಿ ಹೇಳ್ತಾ ಇದೆ. ಜೊತೆಗೆ ಬಸ್ನಲ್ಲಿ ಯಾವುದೇ ರೀತಿಯಂತ ತೊಂದರೆ ಒಬ್ರಿಗೂ ಕೂಡ ಇಲ್ಲ. ಸಣ್ಣ ಪುಟ್ಟ
ಓಕೆ
ಹಿಂಬದಿ ಜೊತೆಗೆ ಮುಂಬದಿಯಲ್ಲೂ ಕೂಡ ಸಾಕಷ್ಟು ವಾಹನಗಳು ಹೋಗ್ತಾ ಇದೆ.
ಮಂಜುನಾಥ್,
ಕುಮಾರ್.
ಮಂಜುನಾಥ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ. Thank you very much Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಿ, ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಸ್ವಲ್ಪ ಯಾಮಾರಿದ್ರೂ ಕೂಡ ಅಲ್ಲಿ ದೊಡ್ಡ ಅನಾಹುತ ಆಗ್ತಾ ಇತ್ತು. ಅಲ್ಲಿ ಪಕ್ಕದಲ್ಲೇ ಬಸ್ ಇದೆ, ಆ ಬಸ್ಸನ್ನು ಸೈಡ್ ಹೊಡೆಯೋದಕ್ಕೆ ಈತನು ಕೂಡ ಸೈಡಿಂದ ತೆಗೆದುಕೊಂಡು ಹೋಗ್ತಾನೆ, ಚಾಲಕನು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಸ್ವಲ್ಪ ಯಾಮಾರಿದ್ರೂ ಕೂಡ ದೊಡ್ಡ ಅನಾಹುತ ಆಗ್ತಾ ಇತ್ತು. ಆಮೇಲೆ DCM DK Shivakumar ಅವರು ಈ ರೀತಿಯ ರಸ್ತೆ ಗುಂಡಿಗಳು ಏನಿದಾವಲ್ಲ ಅದನ್ನು ಮುಚ್ಚುವಂಥ ಕೆಲಸ ಆಗಲಿ, ಮಳೆ ಬಂದಾಗ ಅಲ್ಲಿ ಡ್ರೈ ಆಗುವಂಥ ಕೆಲಸ ಆಗಲಿ, ಅದಾದ ನಂತರ ಬ್ರ್ಯಾಂಡ್ ಬೆಂಗಳೂರು ಅಂತ ಹೆಸರಿಟ್ಟರೆ ಒಳ್ಳೆಯದು. ಸುಖ ಸುಮ್ಮನೆ ಈ ರೀತಿ ಹೆಸರಿಟ್ಟರೆ ಹೆಸರು ಬದಲಾವಣೆ ಆಗತ್ತೆ ಬಿಟ್ಟರೆ ಅಭಿವೃದ್ಧಿ ಅಂತೂ ಏನಾಗಲ್ಲ.